ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಅಕ್ಕಮಹಾದೇವಿಯವರ ಒಂದು ವಚನಗಳು ಮತ್ತು ವಚನಗಳ ಭಾವಾರ್ಥವನ್ನ ತಿಳಿಯೋಣ ಬನ್ನಿ. ವಚನವು ಹೀಗಿದೆ. ಕಟಿಹಾದ ಬಿದಿರಿನಲ್ಲಿ ಮರಳಿ ಕಳಲೆ ಮೂಡಬಲ್ಲುದೆ, ಸುಟ್ಟ ಮಡಕೆ ಮುನ್ನಿನಂತೆ ಮರಳಿ ಧರೆಯ ನಪ್ಪಬಲ್ಲುದೆ, ತೊಟ್ಟು ಬಿಟ್ಟು ಬಿದ್ದ ಹಣ್ಣು ಮರಳಿ ತೊಟ್ಟನಪ್ಪಬಲ್ಲುದೆ, ಕಷ್ಟಕರ್ಮಿ ಮನುಜರು ಕಾಣದೆ ಒಂದ ನುಡಿದೆಡೆ ನಿಷ್ಠೆಯುಳ್ಳ ಶರಣರು ಮರಳಿ ಮರ್ತ್ಯಕ್ಕೆ ಬಪ್ಪರೆ ಚನ್ನಮಲ್ಲಿಕಾರ್ಜುನ. ವಚನ ನೋಡಿ ಎಷ್ಟು ಅದ್ಭುತವಾಗಿದೆ. ಕಟಿಯಾದ ಬಿದಿರಿನಲ್ಲಿ ಮರಳಿ ಕಳಲೆ ಮೂಡಬಲ್ಲುದೆ, ಸುಟ್ಟ ಮಡಕೆ ಮುನ್ನಿನಂತೆ ಮರಳಿ ಧರೆಯನಪ್ಪಬಲ್ಲುದೆ, ತೊಟ್ಟು ಬಿಟ್ಟು ಬಿದ್ದ ಹಣ್ಣು ಮರಳಿ ತೊಟ್ಟನಪ್ಪಬಲ್ಲುದೆ, ಕಷ್ಟಕರ್ಮಿ ಮನುಜರು ಕಾಣದೆ ಒಂದ ನುಡಿದೆಡೆ ನಿಷ್ಠೆಯುಳ್ಳ ಶರಣರು ಮರಳಿ ಮರ್ತ್ಯಕ್ಕೆ ಬಪ್ಪರೆ ಚನ್ನಮಲ್ಲಿಕಾರ್ಜುನ. ಈ ವಚನವನ್ನ ಒಂದು ಓದುತ್ತಿದ್ದಂತೆ ಇಲ್ಲಿ ಸಂಸಾರದ ಏಯ ಸ್ಥಳ ಅನ್ನುವಂತಹ ವಿಷಯಕ್ಕೆ ಸೂಚಕದಂತೆ ಕಾಣಿಸುತ್ತೆ. ಮತ್ತೆ ಇಂಬುಗೊಂಡುವಂತಿದೆ ವೀರ ವಿರಕ್ತಿಗೆ ತೋರುವ ಬೆರಳಾದಂತಹ ಒಂದು ಮೂರು ಮಹತ್ವದ ರೂಪಕಗಳನ್ನ ಮಹಾದೇವಿ ಅಕ್ಕನವರು ಈ ವಚನದಲ್ಲಿ ಬಳಸಿದ್ದಾರೆ. ಜೀವನ್ಮುಕ್ತಿ ದಾಟಿಕೊಂಡ ಸಾಧಕ ಆತ್ಮಗಳು ಹೊರ ಜಗದ ಬರಿಗಣ್ಣುಗಳಿಗೆ ವಿಕಾರವಾಗಿ ಕಂಡರೂ ಒಳಗಿನಿಂದೊಳಗೆ ಪ್ರವೃತ್ತಿರಹಿತ ನಿರುಮಳ ನಿವೃತ್ತಿ ಒಂದು ಸುಖದ ನಿರ್ಮಲಾನಂದ ಸ್ಥಿತಿಯಲ್ಲಿ ಓಲಾಡುತ್ತಿರುತ್ತವೆ. ಇಂತಹ ಒಂದು ದೃಷ್ಟಾಂತ ರೂಪಿ ಬೀಜ ವ್ಯಾಖ್ಯೆಗಳ ಚರ್ವಿತ ಚರ್ವಣ ಬಳಸುತ್ತಾ ಮತ ಪಂಥಗಳು ಸಮತೆ, ಸಹನೆ, ಶಾಂತಿ, ಸಂಯಮ, ತ್ಯಾಗ, ವೈರಾಗ್ಯ, ವಿರಕ್ತಿ, ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ, ಶೂನ್ಯ, ಬಯಲು, ಬಿಡುಗಡೆ, ನಿರ್ಮಾಣವಾದಂತಹ ಒಂದು ಮೌಲ್ಯಗಳನ್ನು ಬೋಧಿಸುತ್ತಾ ಬಂದಿರುವುದನ್ನ ಭಾರತದ ಉಪಖಂಡದ ಧಾರ್ಮಿಕ ಚರಿತ್ರೆ ಎತ್ತಿ ತೋರಿಸುತ್ತೆ. ಈ ಶ್ರೀಶೈಲದ ಕದಳಿವನ ಹೊಕ್ಕ ಅಕ್ಕನವರು ತಾನು ನಡೆದು ಹೋದ ಅನುಭವದ ಪಥದ ಪುನರಾವಲೋಕನವನ್ನ ಮಾಡಿ ಹಾಡಿಕೊಂಡಂತೆ ಈ ನುಡಿಗಳು ಕಂಡುಬರುತ್ತವೆ. ಒಂಟಿ ಬೆತ್ತಲೆ ಅಬಲೆಯಾಗಿ ಕಗ್ಗಾಡದಲ್ಲಿ ಅಂಡಲಿಯುತ್ತಾ ಹೋಗುವ ಹುಟ್ಟು ಮನೆ ಅಥವಾ ಕೊಟ್ಟ ಮನೆ ಸೇರಿಕೊಳ್ಳುವ ಅಂತ ಯಾರೋ ಹಿತೈಷಿ ಇಷ್ಟ ಬಂಧುಗಳು ಬುದ್ಧಿ ಹೇಳಿದಾಗ ಬಹುಶಃ ಈ ವಚನ ಹುಟ್ಟಿರ್ಬೇಕು ಅಂತ ಅನ್ಸುತ್ತೆ ಅಂತ ಅಂದುಕೊಳ್ಳುವ ಹೊತ್ತಿಗೆ ನಾವೇನು ಸಾಧಿಸಲಾಗದೇ ಇದ್ದರೂ ನಿಜ ಸಾಧಕರ ಕಂಡು ಹಸಿ ಹೊಟ್ಟೆ ಕಿಚ್ಚನ್ನ ಪಡುತ್ತಾ ಸದಾ ಬರೀ ಕಾಯ ಕಷ್ಟದಲ್ಲೇ ಬಿದ್ದಿರುವಂತಹ ಒಂದು ಕರ್ಮಿಜೀವಿಗಳ ಹಂಗಣಿಗೆ ಪ್ರತಿಕ್ರಿಯೆಯಾಗಿಯೂ ಈ ವಚನ ಹುಟ್ಟಿರಬಹುದು ಅಂತ ಅಂದುಕೊಳ್ಳೋಣ. ನಾಲ್ಕನೆಯ ಸಾಲಿನಲ್ಲಿ ಬರುವ ಹಾಗೆ ಕಾಣದೆ ಅನ್ನೋ ಶಬ್ದ ನಿಜ ಸಂಗಾತಿ ಕಣ್ಣಾರೆ ನೋಡದೆ ಒಳ ಸತ್ಯವನ್ನ ಅರಿಯದೆ ಮನಗಾಣದೆ ಅನ್ನುವಂತಹ ಎರಡು ಅರ್ಥಕ್ಕೆ ಪಕ್ಕ ಆಗಿ ನಿಲ್ಲುತ್ತೆ. ಕರ್ಮಘಾತಕ ಈ ಕೌಶಿಕ ಹಿಂತಿರುಗಿ ಬರಲೆಂಬ ಲೌಕಿಕ ಅಕ್ಕ ಹಿಂತಿರುಗಿ ಬರಲೆಂಬ ಲೌಕಿಕ ಹಂಬಲಿಕೆಯಿಂದಲೂ ಅವಳ ಯೋಗಕ್ಷೇಮ ಕಾಳಜಿಯಿಂದಲೋ ಅಥವಾ ತಮ್ಮ ಕುಕೃತ್ಯಗಳಿಗೆ ಕ್ಷಮೆಯಾಚಿಸಲೆಂದೋ ಶ್ರೀಗಿರಿಗೂ ಹೋಗಿ ಭೇಟಿ ಮಾಡಿದರು ಅನ್ನುವಂತಹ ಪ್ರತೀತಿ ಇದೆ. ಅವರಿಗೆ ಅವರ ಮೊ ಪರೋಕ್ಷ ಉತ್ತರವೇ ಈ ವಚನ ಹುಟ್ಟಿರಬಹುದು. ದುಸ್ತರ ಸಾಧನೆಗೈದು ಇಷ್ಟ ದೈವದ ಕೃಪಾಸಿದ್ಧಿ ಗಳಿಸಿದ ಪುಣ್ಯವಂತ ಶರಣೆ ಶರಣರು ಪರಿಪಕ್ವ ಸ್ಥಿತಿಗೆ ಸಾಂಸಾರಿಕ ಜಂಜಾಡಕ್ಕೆ ಮರಳಲಾರರು ಎಂಬುದು ಎರಡು ಪ್ರಾಕೃತಿಕ ಮತ್ತು ಒಂದು ಸಾಂಸ್ಕೃತಿಕ ದೃಷ್ಟಾಂತವನ್ನು ಇಲ್ಲಿ ಕಾಣಬಹುದು. ಕಟಿಹಾದ ಬಿದಿರು ತೊಟ್ಟು ಕಳಚಿ ಬಿದ್ದು ಹಣ್ಣು ಅನಾದಿ ಪ್ರಕೃತಿ ದೃಷ್ಟಾಂತಗಳು ಅಂತ ಅಂದ್ಕೊಳ್ಬಹುದು. ಸುಟ್ಟ ಮಡಕೆ ಮಾತ್ರ ಸುಧಾರಿತ ಬದುಕಲು ಕಲಿತ ಕಾಯಕ ನಿಷ್ಠ ಸಮಾಜದ ಒಂದು ಉಪಯುಕ್ತ ವಸ್ತುರೂಪಿ ಸಾಂಸ್ಕೃತಿಕ ಉದಾಹರಣೆ. ಒಂದು ತೊಟ್ಟು ಕಳಸಿದ ಹಣ್ಣು, ಕಟಿಯಾದ ಬಿದಿರು, ಸುಟ್ಟ ಮಡಕೆ ಈ ಮೂರು ಲೌಕಿಕ ನೆಲೆಯಲ್ಲಿ ತಿರುಗಿ ತಮ್ಮ ಮೂಲಭೂತ ಸ್ಥಿತಿಗೆ ಮರಳಲಾರವು. ಅಲೌಕಿಕ ನೆಲೆಯನ್ನ ಸೃಷ್ಟಿ ಚಕ್ರಕ್ಕೆ ಲೌಕಿಕ ಲಾಸೆಗೆ ಸಿಕ್ಕಿ ಬೀಳುವಂಥವು. ಕಟಿಯಾದ ಅಂದರೆ ಎಳೆ ಸುಳಿ ಸುಟ್ಟೋ ಒಣಗಿ ಕಟಕಲಾಗಿ ಸುಳಿಯೋ ಒಗ್ಗಲಾರದಂತಹ ಒಲಿತು ಬಿದಿರಕ್ಕಿ ಸುರಿದೋ ನಿರುಪಯುಕ್ತವಾದದ್ದು ಎನ್ನುವಂತಹ ಅನೇಕ ಅರ್ಥಛಾಯೆಗಳು ಇಲ್ಲಿವೆ. ಬಿದಿರು ಮೆಳೆ ಎಳೆ ಸುಳಿಯಷ್ಟೇ ಕಳಲೆ ಎಂಬ ನುಸು ಹಸಿರು ತಿಳಿ ಹಳದಿ ಚೂಪು ಚಿಗುರೊಡೆಯಬಲ್ಲದು. ಇಂದಿಗೂ ಎಳೆ ಬಿದಿರ ಸುಳಿ ಚಿಗುರು ಕಳಲೆ ಉಪ್ಪಿನಕಾಯಿ ಹಾಕ್ತಾರೆ ಮಲ್ನಾಡಿಗರು. ಅದರ ರುಚಿ ಬಲ್ಲವರೇ ಬಲ್ಲವರು. ಬೇಯಿಸಿದ ಒಂದು ಕಳಲೆ ಪಲ್ಯ ಮುಂತಾದ ಒಂದು ಕ್ಯಾ ಖಾದ್ಯಗಳಿಗಾಗಿ ವಿನಿಯೋಗವಾಗುತ್ತೆ. ಈ ಕಳಲೆ ಆದರೆ ಕಟಿಹಾದ ಬಿದಿರು ತನ್ನ ಪೂರ್ಣ ಆಯುಷ್ಯವನ್ನು ಬದುಕಿ ಬಾಳಿ ಬಿದ್ದು ಮಣ್ಣಾಗಲು ಸಿದ್ಧಾಂತವಾದದ್ದು. ಅದಕ್ಕೆ ಮತ್ತೆ ಕಳಲೆ ತೆಳವ ಗರಜು ಗೈರತ್ತಿಲ್ಲ. ಹಾಗೆಯೇ ಮರದಲ್ಲೇ ತೂಗಿ ಪೂರ್ಣಮಾಗಿ ತಾನಾಗಿ ತೊಟ್ಟು ಬಿಟ್ಟು ಬಿದ್ದ ಹಣ್ಣು ಶಿವ ತನಗೆ ಬೇಕೆಂದು ಎತ್ತಿಕೊಂಡ ಅನ್ನುವಂತಹ ಅರ್ಥದ ವಚನವು ಶಿವನ ಪಾದ ಸೇರಿದವರ ಕುರಿತು ಪದೇ ಪದೇ ಉದ್ಗಾರವಾಗುವುದು ಇಲ್ಲಿ ಕಾಣ್ತೇವೆ. ಗಿಡದಲ್ಲಿಯೇ ಹಣ್ಣಾದ ಪಕ್ವ ಫಲದ ಅದ್ಭುತ ದೈವಿಕ ರುಚಿ ಕಾಯದಲ್ಲೇ ಕಿತ್ತೊಗೆದು ಹಾಕಿ ಉಬ್ಬುಗುಚ್ಚಿಸುವ ಅವಸರ ಗಡುಕ ಅದು ಆಧುನಿಕ ನಾಗರಿಕತೆಯ ಕೃತಕ ಬಣ್ಣದ ಹಣ್ಣಿಗೆ ಎಲ್ಲಿಂದ ಬಂದಿತು ಹೇಳಿ? ಕೃತ್ರಿಮ ನಾಗರಿಕತೆಗೆ ನಿಸರ್ಗದ ಸಹಜ ಸ್ವಾದ ಒಗ್ಗದು, ಅರ್ಥವಾಗದು. ತಾನಾಗೇ ತೊಟ್ಟು ಬಿಟ್ಟು ಬಿದ್ದ ಹಣ್ಣು ಪ್ರಸಾದವಾಗಲು ಸಮರ್ಪಿತವಾಗಿ ಬಿಟ್ಟಿದೆ. ಹಣ್ಣಿಗೆ ಮರಳಿ ಮರವೇರುವ ಹಂಬಲವಿರುವುದಿಲ್ಲ. ಇನ್ನು ಹಸಿ ಮಣ್ಣು ಮೃದುತ್ವ ನಾಸಿ ನಾದಿಸಿಕೊಳ್ಳುವಂತಹ ಗುಣ ಸುಟ್ಟ ಮಡಕೆಗೆಂದು ಬರಲಾರದು. ಸುಟ್ಟ ಮಡಕೆ ಆ ತರಲ ತೆಲೆಯಿಂದ ಪಾರಾಗಿ ಗಟ್ಟಿಗೊಂಡಿದ್ದುದು ಗಟ್ಟಿಗೊಂಡಂಥದ್ದು ಇರೋ ತನಕ ನೀರು ಹೊರುವ ಹೊಣೆಯನ್ನು ಹೊತ್ತು ಕಡೆಗೆ ಸಣ್ಣಗೆ ತಾಗಿದರೂ ಒಡೆದು ಚೂರು ಚೂರಾಗಿ ಇಲ್ಲವಾಗಲು ಸಿದ್ಧವಾಗಿಯೇ ಇರುವಂತಹ ಅದಕ್ಕೆ ಮರಳಿ ಸ್ನಿಗ್ಧ ಹಸಿ ಮಣ್ಣಾಗುವ ಆಸೆ ಬಯಕೆ ಇರುವುದಿಲ್ಲ. ಹೆಚ್ಚೆಂದರೆ ಸುಟ್ಟ ಮಡಕೆ ಒಡೆದ ಚೂರುಗಳು ಅವೇ ಮಣ್ಣ ಮುದ್ರೆ ಮೂರ್ತಿ ಆಟಿಕೆಗಳು ಕಲಾತೀತವಾಗಿ ಭೂಗತವಾಗಿದ್ದು ಅದ್ಭುತ ಲಭ್ಯಗಳಂತೆ ಪ್ರಾಚ್ಯ ವಿದ್ಯಾ ಸಂಶೋ ಸಂಶೋಧಕರ ಕಣ್ಣಿಗೆ ಕೈಗೆ ಬಿದ್ದು ಸರಸ್ವತಿ ಕೊಳ್ಳದ ಸಂಸ್ಕೃತಿ, ಸಿಂಧು ತೀರದ ಪಶುಪತಿ ಸಂಸ್ಕೃತಿ ಕಾಲಘಟ್ಟದ ಒಂದು ವಾಸ್ತವ ಚರಿತ್ರೆ ಪರಿಕಲ್ಪನೆ ಕಟ್ಟಿಕೊಡಲು ಸಹಾಯಕವಾದವು. ಅಷ್ಟೇ ಅಲ್ಲ, ಅವನ್ನೆಲ್ಲ ಬಳಸಿದ ಜನರು ಸಾಮಾಜಿಕ ರೀತಿ ನೀತಿ, ಸಾಂಸ್ಕೃತಿಕ ಕನಸು, ಆಧ್ಯಾತ್ಮಿಕ ಸಾಧನೆಯ ಬಗ್ಗೆ ಅರೆಬರೆ ಮಾಹಿತಿಯನ್ನ ಇತ್ತಾವು ಅಷ್ಟೇ. ಆದರೆ ಯಾರು ಕೂಡ ಆ ಸುಟ್ಟ ಮಣ್ಣ ಚೂರುಗಳ ತಿರುಗಿ ಮೂಲ ಮಣ್ಣಾಗಿಸಿ ಹಸಿ ಮಣ್ಣೊಳಗೆ ಹುದುಗಿಸಿ ಒಂದಾಗಿಸಿ ಮಿದ್ದಲಾರರು. ನಿಷ್ಠೆಯುಳ್ಳ ಶರಣರು ಮರಳಿ ಮರ್ತ್ಯಕ್ಕೆ ಬೊಪ್ಪರೆ ಅನ್ನುವಂತಹ ಸಾಲಿನಲ್ಲಿ ಎರಡು ಅರ್ಥದ ಧ್ವನಿ ಇದೆ. ಯಾರೋ ಕರೆದರು ಅಂತ ಮತ್ತೆ ಹುಟ್ಟು ಮನೆ ಕೊಟ್ಟ ಮನೆ ಸಾಂಸಾರಿಕ ಬದುಕಿಗೆ ಮರಳುವವರಲ್ಲ.
ಎಂಬುದು ಈ ಲೌಕಿಕ ಅರ್ಥ. ಭವ ಗೆದ್ದು ಹೋದ ನಿಸ್ಸೀಮ ಶರಣ ಶರಣರು ತಿರುತಿರುಗಿ ಹುಟ್ಟು ಸಾವಿನ ಜೀವನ ಚಕ್ರದ ತಿರುಗಣಿಗೆ ಸಿಕ್ಕಿ ಬೀಳುವುದಿಲ್ಲ ಎನ್ನುವುದು ಆಧ್ಯಾತ್ಮಿಕ ಅರ್ಥ. ಒಟ್ಟಿನಲ್ಲಿ ಇಲ್ಲಿ ನೀಡಲಾದ ದೃಷ್ಟಾಂತಗಳ ಮಾದರಿಯಲ್ಲಿ ಸಾಧನಾ ಪಥದಲ್ಲಿ ಸಾಗಿ ಅನುಭವ ಸಿದ್ಧಿಗಳಿಸಿದ ಶರಣ ಜೀವಕ್ಕೆ ಮರಳಿ ಲೋಕ ಸಂಸಾರದ ಹೊದುಕುಳಿಯಲ್ಲಿ ಬೀಳುವ ಗೀಳಿರುವುದಿಲ್ಲ, ಮತ್ತೆ ಭವಬಂಧನಕ್ಕೆ ಸಿಲುಕುವ ಹಪಾಹಪಿ ಇರುವುದಿಲ್ಲ. ಯಾಕಂದ್ರೆ ಅದರ ಲೌಕಿಕ, ಭೌತಿಕ, ದೈಹಿಕ, ಮಾನಸಿಕ ಅಗತ್ಯ ಕಾಮನೆಗಳೆಲ್ಲ ಸುಟ್ಟು ಭಸ್ಮವಾಗಿರುತ್ತವೆ. ಅಂತಹ ಶರಣರ ಜೀವಕ್ಕೆ ಪುನಃ ಮರ್ತ್ಯುಲೋಕದ ವಾಂಛೆಗಳಿಗೆ ಮರಳುವಂತೆ ಹೇಳುವುದು ಬುದ್ಧಿಗೇಡಿ ಕೆಲಸಗಳ ಕೆಲಸವೇ ಸರಿ. ಅಂತಹ ಯಾವ ಸಲಹೆ ಸೂಚನೆಗಳನ್ನ ಸ್ವೀಕರಿಸುವ ಮಟ್ಟದಲ್ಲಿ ಶರಣರ ಜೀವ ಇರುವುದಿಲ್ಲ. ಅದಕ್ಕೆ ಬೇಕಾದುದೊಂದೇ, ಉಭಯವಳಿದು ಅಭಯದಲ್ಲಿ ಒಂದಾಗುವ ಅಂತಿಮ ಸುಖಾನುಭವ. ಇದೇ ರೀತಿ ಆಧ್ಯಾತ್ಮಿಕ ವಲಯದಲ್ಲಿ ಮತ್ತೆ ಹುಟ್ಟದಂತೆ ಹುರಿದ ಬೀಜದ ಮಾತು ಕೇಳಿ ಬರುತ್ತೆ. ಅದು ಸಂಸಾರದ ಚಕ್ರದಿಂದ ಬಿಡುಗಡೆ ಹೊಂದಿದವರ, ಭವಸಾಗರದಿಂದ ಪಾರಾದವರ ಮನಸ್ಥಿಕೆ ಮನಸ್ಥಿತಿಗೆ ರೂಪಕವಾಗಿ ಬಳಕೆಯಾಗುತ್ತೆ. ಹೀಗೆ ಎಲ್ಲ ಧರ್ಮಗಳು ತಂತ್ರ ತಮ್ಮ ತತ್ವಕ್ಕೆ ಲಗತ್ತಾಗುವ ಒಂದು ಉದಾಹರಣೆಯನ್ನ ಹಣೆದು ಹಣೆದು ಅಲೌಕಿಕ ಮೌಲ್ಯಗಳನ್ನೇ ಪ್ರತಿಪ ಪ್ರತಿಪಾದಿಸುತ್ತವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದೇವರಲ್ಲೇ ಸೇರಿ ಹೋಗುವ ಪರಿಕಲ್ಪನೆ ಕಟ್ಟಿಕೊಡುತ್ತೆ. ಶೈವರ ಶಿವೈಕ್ಯ, ವೈಷ್ಣವರ ವಿಷ್ಣು ಸಾಹಿತ್ಯ ಸಾವಿನಾಚೆಯ ಅನುಭವವನ್ನ ಪೌರಾಣಿಕ ಭೂಪಟ ಹಾಸಿ ವರ್ಣಿಸುತ್ತೆ. ಅಕ್ಕ, ಅಲ್ಲಮ, ಬಸವಣ್ಣನಂತಹ ಶರಾಣ ಶರಣಾನುಭವಿಗಳು ಬಯಲಲ್ಲೇ ಬೆರೆವ ಘನ ಶೂನ್ಯದಲ್ಲೇ ಲಯವಾಗುವ ಅನುಯಾನುಭವ ಕಣ್ಣಿಗೆ ಕಟ್ಟಿಸಿ ತಮ್ಮ ಆತ್ಮಗಳ ಪುಳಕಿತಗೊಳಿಸುತ್ತಾರೆ. ಆಧ್ಯಾತ್ಮ ಅನುಭವ ಅಂದ್ರೆ ಯಾವುದೇ ಸ್ಥಾಪಿತ ಮತಧರ್ಮದ ಚೌಕಟ್ಟಿನ ವಿಧಿ ನಿಷೇಧಗಳ ಕರ್ಮಾಚರಣೆಯ ಮೊತ್ತವಲ್ಲ. ಬದಲಿಗೆ ಮತಾತೀತ ತೌಲನಿಕ ತಾಕಿ ತಾತ್ವಿಕ ಚಿಂತನೆ, ಸ್ವಂತ ಅನುಭವವಾಗುವ ಯೋಗ ಯೋಗ ಜೀವ ಕುಲಕ್ಕೆಲ್ಲ ಸಮಾನವಾದ ಹುಟ್ಟು ಹುಟ್ಟು ಬದುಕು, ಸಾವಿನ ಆಚೀಚೆಯ ಒಟ್ಟಲ್ಲಿ ಒಟ್ಟಂತಹ ಮತದಲ್ಲೇ ಮೀರಿ ಧರ್ಮಗುಡಿ ದಾಟಿ ಪರಿಭಾವಿಸೆ ಪರಿಭಾವಿಸುವುದೇ ನಿಜವಾದ ಆಧ್ಯಾತ್ಮ. ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.